Subscribe Revas YouTube channel and click the bell icon beside it to never miss the latest updates. It's completely free. I'm Sanjeev.
Hello ಸ್ನೇಹಿತರೆ, ನಮಸ್ಕಾರ. ನಾನು Sanjeev. ನೀವು ನೋಡ್ತಾ ಇದ್ದೀರಾ Revas Kannada ದಲ್ಲಿ English ಕಲಿಯಿರಿ. Today's topic is welcome speech, ಸ್ವಾಗತ ಭಾಷಣ. ನಾವು ಸ್ವಾಗತ ಭಾಷಣವನ್ನು ಮಾಡೋದಕ್ಕೆ ಕೆಲವೊಂದಿಷ್ಟು ವೊಕ್ಯಾಬುಲರೀಸ್ಗಳನ್ನು ಕಲಿಬೇಕು. ಆ ವೊಕ್ಯಾಬುಲರೀಸ್ಗಳಿಂದ ನಾವು ಈಸಿಯಾಗಿ ಸ್ವಾಗತ ಭಾಷಣವನ್ನು ನಾವು ಮಾಡ್ಬೋದು. ಹಾಗೆಯೇ ಅರ್ಥಪೂರ್ಣವಾಗಿ ನಾವು ಕೂಡ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಮೊದಲನೇ ವರ್ಡ್ ಯಾವುದು ಅಂತ ಹೇಳಿದ್ರೆ ಹಾನರೆಬಲ್. ಇದನ್ನು ಆನರೆಬಲ್ ಅಂತ ಕರಿಬೇಕು, ಹಾನರೆಬಲ್ ಅಂತ ಹೇಳ್ಬಿಟ್ಟು ಉಚ್ಚರಿಸಬಾರ್ದು. ಅದಕ್ಕೆ ಇನ್ನೊಮ್ಮೆ ನಾ ಹೇಳ್ತಾ ಇದ್ದೀನಿ, ಅದು ಆನರೆಬಲ್. ಆನರೆಬಲ್, ಗೌರವಾನ್ವಿತ. ಡಿಗ್ನಿಟರೀಸ್, ಡಿಗ್ನಿಟರೀಸ್, ಗಣ್ಯರು. ಡಿಸ್ಪೈಟ್, ಡಿಸ್ಪೈಟ್, ಹೊರತಾಗಿಯೂ. ಪ್ರಿಸೈಡ್, ಪ್ರಿಸೈಡ್, ಅಧ್ಯಕ್ಷತೆ. ಬಿಹಾಫ್, ಬಿಹಾಫ್, ಪರವಾಗಿ. ಎಕ್ಸ್ಟೆಂಡ್, ಎಕ್ಸ್ಟೆಂಡ್, ವಿಸ್ತರಿಸಲು. ಆಡಿಯನ್ಸ್, ಆಡಿಯನ್ಸ್, ಪ್ರೇಕ್ಷಕರ. ಹಾರ್ಟಿ, ಹಾರ್ಟಿ, ಹೃತ್ಪೂರ್ವಕ. ಅಫೆಕ್ಷನೇಟ್, ಅಫೆಕ್ಷನೇಟ್, ಒಲವಿನ ಅಥವಾ ಅಕ್ಕರೆಯ. ಸೊ ಈ ಎಲ್ಲ ಪದಗಳನ್ನು ನಾವು English ಭಾಷಣದಲ್ಲಿ ಬಳಸಬಹುದು. ಈ ಎಲ್ಲ ಪದಗಳನ್ನು ನಾವು ಸ್ವಾಗತ ಭಾಷಣದಲ್ಲಿ ಅಥವಾ welcome ಸ್ಪೀಚ್ನಲ್ಲಿ ಉಪಯೋಗಿಸಬಹುದು. ಆದ್ದರಿಂದ ಈ ಎಲ್ಲ ಪದಗಳ ಮೀನಿಂಗ್ ಅಥವಾ ಅರ್ಥ ನಿಮಗೆ ತಿಳಿದ ಮೇಲೇ ನೀವು ಭಾಷಣವನ್ನು ಕಲಿಯೋದಕ್ಕೆ ಮುಂದಾಗಿ. ಹಾಗೆಯೇ ಈ ಭಾಷಣವನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ನೋಡೋಣ ಸ್ನೇಹಿತರೆ, ಬನ್ನಿ. Welcome speech. ಈ welcome ಸ್ಪೀಚನ್ನು ನಾವು ಯಾವಾಗ ಮಾಡ್ತೀವಿ ಅಂತ ಹೇಳಿದ್ರೆ, ಕೆಲವು ವಿಶೇಷ ಸಂದರ್ಭಗಳಲ್ಲಿ ನಾವು ಈ ಒಂದು ಭಾಷಣವನ್ನು ಚಿಕ್ಕದಾಗಿ ಚೊಕ್ಕದಾಗಿ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾವು ತಿಳ್ಕೊಂಡಿರಬೇಕು. ಮೊದಲನೇದಾಗಿ, ಈ ಭಾಷಣವನ್ನು ಮಾಡೋದಕ್ಕಿಂತ ಮುಂಚೆ ಬೇಕಾಗಿರತಕ್ಕಂಥ ಕೆಲವೊಂದಿಷ್ಟು ಸಲಕರಣೆಗಳನ್ನು ನಾವು ಜೋಡಿಸ್ಕೋಬೇಕು. ಹಾಗಂತ ಹೇಳಿದರೆ ಬರ್ತಾ ಇರ್ತಕ್ಕಂಥ ಅತಿಥಿಗಳು ಯಾರ್ಯಾರು, ಹಾಗೆ ಇರ್ತಕ್ಕಂಥ Chief guest ಆಗಿರ್ಬೋದು ಅಥವಾ ಫಂಕ್ಷನ್ ಮೇನ್ ಥೀಮ್ ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ವಿಷಯಗಳನ್ನು ನಾವು ತಿಳ್ಕೊಂಡಿರಬೇಕು. ಹಾಗೆಯೇ ಈ welcome speech ಏನಿದೆ ಅದು ಹೆಚ್ಚಿನದಾಗಿ 5 ನಿಮಿಷಕ್ಕಿಂತ ಹೆಚ್ಚಾಗಿ ನಾವು ತಗೊಳ್ಬಾರ್ದು. 5 ನಿಮಿಷದ ಒಳಗಾಗೇನೆ ಈ ಒಂದು welcome ಸ್ಪೀಚನ್ನು ಮುಗಿಸ್ಬೇಕಾಗಿರೋದ್ರಿಂದ ಬೇಕಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಅಥವಾ ಮಾಹಿತಿಯನ್ನು ಚೊಕ್ಕವಾಗಿ ತಿಳ್ಕೊಂಡಿರಬೇಕು, ಹಾಗೆಯೇ ಸಂಪೂರ್ಣವಾಗಿ ಅರ್ಥ ಆಗಿರಬೇಕು. Welcome speech ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಹಾಗೆಯೇ welcome speech ಮಾಡೋದಾದರೆ ಯಾವ ರೀತಿಯಾಗಿರ್ತಕ್ಕಂಥ welcome ಸ್ಪೀಚನ್ನು ಈ ಒಂದು ಕಂಟೈನ್ ಅಥವಾ ಈ ಒಂದು ವಿಡಿಯೋ ಹೊಂದಿದೆ ಅಂತ ನೋಡೋಣ. ಈ ಒಂದು welcome speech ನಾವು ಸ್ಕೂಲಲ್ಲಾಗಿರ್ಬೋದು, ಫಂಕ್ಷನ್ಸಲ್ಲಾಗಿರ್ಬೋದು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಫಂಕ್ಷನ್ಸ್ಗಳಲ್ಲಿ ನಾವು ಈ ಒಂದು ಭಾಷಣದ ಒಂದು ತುಣುಕುಗಳನ್ನು ಯೂಸ್ ಮಾಡ್ಕೋಬೋದು. Let's start welcome speech. Honorable President, Chief Guests, other dignitaries on the dais, and my dear friends, it gives me a great pleasure to welcome Mr. Ravi Kumar DL to this function. Here I should mention that despite of his busy schedule, he agreed to preside over the function. On the behalf of the audience and also personally, I extend my hearty welcome to Mr. Ravi Kumar. Secondly, I extend my warm welcome to Mr. Mohan Rao, who is the chief guest of our function. I also welcome Mr. Sunil Kumar, Mr. Basavaraj, Mr. Kumar, Mrs. Usha Nagraj to this function with pleasure. My affectionate welcome to the audience. Thank you.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ನ -subscribe ಮಾಡಿ, share ಮಾಡಿ, ಹಾಗೆಯೇ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Until then, have a good day. Bye.